ಪ್ರಿಯ ವೀಕ್ಷಕರೇ ನಮಸ್ಕಾರ, ಆರ್ ಎನ್ ನ್ಯೂಸ್ಗೆ ಸ್ವಾಗತ.
ಪ್ರಥಮವಾಗಿ ಈ ಗ್ರಾಮದ ಆರಾಧ್ಯರಾಗಿರ್ತಕ್ಕಂಥ ಬಸವೇಶ್ವರನ ಪಾದಗಳನ್ನು ಅನಂತಕೋಟಿ ಪ್ರಣಾಮಗಳು ಸಲ್ಲಿಸಿ, ಬರುವ ಇಪ್ಪತ್ತೆಂಟನೇ ತಾರೀಕು ದಿವಸ ನಡೆದಿರ್ತಕ್ಕಂಥ ವಿದ್ಯುತ್ ಸಹಕಾರಿ ಸಂಸ್ಥೆಯ ಒಂದು ಚುನಾವಣೆ, ಆ ಚುನಾವಣೆಯಲ್ಲಿ ಸ್ವಾಭಿಮಾನ ಪ್ಯಾನಲ್ ಹದಿನೈದು ಜನರ ಪರವಾಗಿ ಇವತ್ತು ಪ್ರಚಾರ ಸಭೆಗೆ ನಾನು ಬಂದಿದ್ದೀನಿ. ಈ ಪ್ರಚಾರ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗುಡುಸ್ ಗ್ರಾಮದ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತು ಗುಡುಸ್ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಸಹೋದರ ಸ್ನೇಹಿತರು, ಯುವಕ ಮಿತ್ರರು, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಥ ಸಂದರ್ಭದಲ್ಲಿ ಸ್ವಾಭಿಮಾನ ಪ್ಯಾನಲ್ ಅನ್ನು ಸ್ಥಾಪನೆ ಮಾಡಿದೀವಿ. ಯಾಕಂದ್ರೆ ಉಮೇಶನ ತೀರ್ಕೊಂಡು ಒಂದು ವರ್ಷ ತೀರ್ಕೊಂಡಿನ ಒಂದು ವರ್ಷ ಆಗಿರ್ಕಿಲ್ಲ. ಇಲ್ಲಿ ಯಮಕನಮರಡಿ, ಗೋಕಾಕ್, ಅರಭಾವಿ ತಾಲೂಕದವ್ರದ್ದು ಕೈ ಆಡಕ್ ಚಲೋ, ಅದು ನನಗೆ ಗೊತ್ತಾಗಕೈತು. ಯಾರಿಗೆ ಹೇಳುದು, ಏನ್ ಮಾಡೋದು ನಂಗೇನು ತಿಳಿವಾತದ. ಅದಕ್ಕೆ ನೇರವಾಗಿ ಎ ಬಿ ಪಾಟೀಲ್ ಕಡೆ ಹೋದ್ನ. ಬಹುಶಃ ಉಮೇಶನ ತೀರ್ಕೊಂಡಿನ ಒಂದು ವರ್ಷ ಪೂರ್ಣ ಆಗಿಲ್ರಿ. ಮತ್ತು ಗೋಕಾಕ, ಅರಬಾವಿ ಮತ್ತು ಯಮಕನಮರಡಿ ಜನ ಇಲ್ಲೆಲ್ಲ ಕೈ ಆಡ್ಸಕತ್ತಾರ. ಮತ್ತು ಅವ್ರ ಉಪಕಾರ, ತಾಲೂಕಿನ ಉಪಕಾರ ನಮ್ಮ ಮ್ಯಾಗ ಬಹಳ ಐತಿ. ವಿಶೇಷವಾಗಿ ಸಂಕೇಶ್ವರ ಭಾಗದಿಂದ ನಿಮ್ಮನ್ನು ಮೂರು ಸಲ ಶಾಸಕರಾಗಿ, ಒಮ್ಮೆ ಮಂತ್ರಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಉಪಕಾರ ನಿಮ್ಮ ಮ್ಯಾಗೂ ಐತಿ. ಅದ್ರ ಜೊತೆಗೆ ಈ ಹುಕ್ಕೇರಿ ಭಾಗದಿಂದ ಎಂಟು ಸಲ ಶಾಸಕರಾಗಿ, ನಾಲ್ಕು ಸಲ ನಾಲ್ಕೈದು ಸಲ ಮಂತ್ರಿಗಳನ್ನು ಮಾಡಿ ಅವ್ರಿಗೂ ಸಹಿತ ಉಮೇಶ್ ಕತ್ತಿ ಅವ್ರ ಮೇಲೂ ಸಹಿತ ಉಪಕಾರ ಅವ್ರದ್ದೈತಿ. ಆ ನಿಟ್ಟಿನಾಗ ಇವತ್ತು ಏನು ಅರಭಾವಿ ಮತ್ತು ಗೋಕಾಕ ಮತ್ತು ಯಮಕನಮರಡಿ ಅವ್ರು ಏನು ಕೈ ಆಡ್ಸಾಕತ್ತಾರ, ಈ ಕೈ ಆಡ್ಸಿದ್ ನೋಡ್ರ ನಮ್ಮ ತಾಲೂಕಿನ ಜನರನ್ನ ಮುರಿದು ತಿನ್ನೋ ಲಕ್ಷಣಗಳು ಕಾಣಕತ್ತಾವ. ಅದಕ್ಕೆ ದಯಮಾಡಿ ನಮ್ಮ ಮುಪ್ಪಿನ ಟೈಮ್ದಾಗ ನಮ್ಮ ಜನರನ್ನ ಕಟಕರ ಕೈಯಾಗ ಕೊಟ್ಟು ಹೋಗೋದು ಬ್ಯಾಡ್ರಿ, ನಾವೆಲ್ಲರೂ ಒಂದಾಗೋಣ ಅಂತ ಹೇಳಿ ಒಂದನ ಎಲ್ಲರೂ ಕೂಡ ಒಂದಾಗೋದ್ರ ಮುಖಾಂತರ ಇವತ್ತು ಎ ಬಿ ಪಾಟೀಲ್ ಬರಬೇಕಾಗಿತ್ತು. ಮಣ್ಣಿ ಪಟಾಕ್ಷಿ ಹೊಗಿ ಪಗಿ ಅದೆಲ್ಲ ಹೋಗಂತಲೇ ಇವತ್ತು ದಿವಸ ಅವರಿಗೆ ಮೈಯಾಗ ಉರಿ ಬಂದು ಜ್ವರ ಬಂದು ಇವತ್ತು ದಿವಸ ರೆಸ್ಟ್ ತಗೋ ಅಂದ್ರ ಆ ಪ್ರಕಾರ ರೆಸ್ಟ್ ತಗೊಳಕತ್ತಾರ. ಇದೇ ಈಗ ಬರೋ ಮುಂದೆ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಫೋನ್ ಮಾಡಿ ಫೋನ್ ಮಾಡಿದ್ರು, ಬರ್ಬೇಕಾಗಿತ್ತು. ಅವ್ರಿಗೆ ಮೈಯಾಗ ಆರಾಮಿಲ್ಲ. ಇವು ಅಲ್ಲಿಂದ ನಡೆಸೋದು ಬಾರಿಸೋದು ಒಂದು ಅದು ಪಟಾಕ್ಷಿ ಹೊಗಿ ಅದು ಹೋಗಿ ಈಗ ಕಫ ಬಹಳ ಆಗಿ ತೊಂದರೆ ಆಗದಾರ. ಆದರೂ ಸಹಿತ ನಾ ಒಬ್ಬ ನಿನ್ನಿಂದ ತಿರ್ಗಾಕತ್ತಾನ. ಇವತ್ತು ಅದು ಒಂದೇ ಒಂದು ಉದ್ದೇಶ, ನಮ್ಮ ಉಪ್ಪಿನ ಟೈಮ್ದಾಗ ನಮಗೆ ಉಪಕಾರ ಮಾಡಿರ್ತಕ್ಕಂಥ ನಮ್ಮ ತಾಲೂಕ ಮುಂದೆ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಸಹಿತ ಕತ್ತಿ ಕುಟುಂಬ ಮತ್ತು ಪಾಟೀಲ್ ಕುಟುಂಬ ಇಬ್ಬರು ನೋಡ್ಕೊಂಡು ಹೋಗಂಗಾಗಬೇಕು. ನಮ್ಮಲ್ಲಿ ಏನೇ ಇದ್ರು ಸಹಿತ ಅವನ್ನೆಲ್ಲ ಮರೆತ ನಮ್ಮ ತಾಲೂಕಿನ ಸುರಕ್ಷತೆಗಾಗಿ ನಾವಿಬ್ರು ಒಂದು ಆಗಲೇಬೇಕು ಅನ್ನೋಂಥ ಮಾತನ್ನು ನಿರ್ಣಯ ಮಾಡೋದ್ರ ಮುಖಾಂತರ ಒಂದಾಗಿ ಇವತ್ತು ದಿವಸ ನಾವು ಈ ಸ್ವಾಭಿಮಾನಿ ಪ್ಯಾನಲ್ ಅನ್ನ ನಿಲ್ಲಿಸಿದೆವು. ಇವತ್ತು ಈ ಸ್ವಾಭಿಮಾನ ಪ್ಯಾನಲ್ ಅನ್ನ ನಾವು ನಿಲ್ಲಿಸಿದಂತ ಸಂದರ್ಭದಲ್ಲಿ ಹೇಳಿದ್ರು ತುಂಬಿ ತೆಗಿತಾರೋ ಅಂತೇಳಿ. ಖರೆ ಬರುವ ವರ್ಷ ಒಂದ್ ದಿವಸ ಈಗ ಯಾಕಂದ್ರೆ ಎಲ್ಲ ಕಡೆ ಹೇಳಿದಾರೆ ನಾವು ಪುಕಟ್ ತುಂಬಿ ತೆಗಿತೀವಿ ಅಂತೇಳಿ. ಅದಕ್ಕೆ ಇದೊಂದು ವರ್ಷ ಬರುವ ವರ್ಷ ಒಂದಿಟ್ಟ ನೋಡುನು ಟ್ರಯಲ್, ತುಂಬಿ ತೆಗಿತಾರೋ ಹೆಂಗ್ ಮಾಡ್ತಾರೋ ಏನೋ ಬರೇ ಒಂದ್ ವರ್ಷ ನೋಡುನು ಟ್ರಯಲ್.
ತುಂಬ್ತಾರೋ ತೆಗಿತಾರೋ ಇಲ್ಲೇ ಬಿಡ್ರು. ಅದಕ್ಕೆ ಟ್ರಯಲ್ ನೋಡ್ಬೇಕಾಕೈತಿ. ಯಾಕಂದ್ರೆ ಅವರು ಇದು ಬಹುಶಃ ಹುಕ್ಕೇರಿ ತಾಲೂಕ ಅನ್ನೋದು ಅವ್ರು ಮರ್ತಿದಾರೆ. ಹುಕ್ಕೇರಿ ತಾಲೂಕಿನಾಗ ಸ್ವಾಭಿಮಾನ ಐತಿ, ಆಚಾರ ಐತಿ, ವಿಚಾರ ಐತಿ, ಸಂಸ್ಕಾರ ಐತಿ. ಮನ್ಯಾಗ ದೀಪ ಹಾಕ್ತಿವು, ಮಡಿ ದಿವಸ ಮಾಡ್ತೀವು, ತಾಯಿ ಪುರಾಣ ಓದ್ತೀವು, ಮಡಿವಂತಿಕೆ ಮಾಡ್ತೀವು, ಉಪವಾಸ ಮಾಡ್ತೀವಿ. ಇಂಥ ಒಂದು ಸಂದರ್ಭದಾಗ ಈ ಹೊಲಗೊಳದಾಗ ಇವತ್ತು ದಿವಸ ಹಾತ ಕಡಿಸಿನೆ, ಸೆರೆ ಕುಡಿಸಿನೆ, ದುಂಬಡಿ ಮಾಡಿ ನಾ ಸಂಸ್ಕಾರವಂತದವ್ರು ನಾವಲ್ಲ. ನಮ್ಮಲ್ಲಿ ಅನೇಕ ಜಾತಿಗಳದಾವ. ಎಲ್ಲಾ ಜಾತಿ ಇದ್ರೂ ಅದಕ್ಕೆ ಮೂಲ ಪಾಯ ನಮ್ಮ ಸಂಸ್ಕಾರ ಐತಿ. ಅಪ್ಪನಗೌಡ ಪಾಟೀಲ್ರು, ಎಸ್ ಐ ಪಾಟೀಲ್ರು, ಎಂ ಪಿ ಪಾಟೀಲ್ರು, ಇವರೆಲ್ಲ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಸಂಸ್ಕಾರ ನಾವು ಹೆಜ್ಜೆ ಇಟ್ಕೊತ ಬಂದಿದ್ದೀವಿ ಬಸವಣ್ಣ ಆಶೀರ್ವಾದದಿಂದ. ಆ ಸಂಸ್ಕಾರ ಬಿಟ್ಟು ಇವತ್ತು ದಿವಸ ಮನ್ಯಾಗ ದೀಪ ಅದಾವ, ದೇವಿ ಪುರಾಣ ಇರ್ತೈತಿ, ಮನ್ಯಾಗ ಹೆಣ್ಮಕ್ಳು ಉಪವಾಸ ಇರ್ತಾರೆ, ಬೆಳಗ್ಗೆ ಗಂಡ್ಮಕ್ಳು ಉಪವಾಸ ಇರ್ತಾರೆ. ಮತ್ತೆ ಈ ಬಸವಣ್ಣ ಬಾಜು ಊರಾಗಿ ಒಂದ್ ದಿವಸ ಮಾತಾ ಕಡ್ಸುದು, ಸೆರೆ ಕುಡ್ಸುದು, ಮತ್ತ ಅವ್ರು ಬರೋ ಮುಂತ ತರ್ತಾರೋ ಅಲ್ಲೇ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಇವೆಲ್ಲ ವ್ಯವಸ್ಥೆ ನಮ್ಮಲ್ಲಿ ಯಾವಾಗ ಆಗಿದಾವೇನ? ಸೊಸೈಟಿ ಎಲೆಕ್ಷನ್ ಆಗಿದಾವ ಇಲ್ಲಿ, ಅವಾಗ ಆಗಿದಾವನ? ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗಿದಾವ, ಅವಾಗ ಆಗಿದಾವನ? ಎಂ ಎಲ್ ಎಲೆಕ್ಷನ್ ಆಗಿತ್ತು, ಅವಾಗ ಆಗಿದಾವನ? ಯಾವಾಗರೇ ಒಬ್ಬ ಬೇಕಾದ ರಾಜಕಾರಣಿ ಇರಲಿ, ಸಂಸ್ಕಾರ ಬಿಟ್ಟು ಒಂದರೆ ಹೆಜ್ಜೆ ನಾವು ಯಾರು ಒಬ್ಬರೇ ಇಟ್ಟಿದ್ದೇವೆ? ಎಂದೂ ಇಟ್ಟಿಲ್ಲ. ಇಡುವಂತ ಅವಶ್ಯಕತೆನೂ ನಮಗಿಲ್ಲ. ಮನುಷ್ಯರಾಗಿ ಹುಟ್ಟಿದ್ವಿ, ಮನುಷ್ಯರಾಗಿ ಬದುಕ್ತೀವಿ, ಮನುಷ್ಯರಾಗೆ ಸಾಯ್ತೀವಿ. ಆದ್ರೆ ಸಂಸ್ಕಾರ ಸಂಸ್ಕಾರ ಬಿಟ್ಟು ದೆವ್ವ ಅನ್ಸ್ಕೊಳ್ಳೋದಿಲ್ಲ. ದೆವ್ವ ಆಗಿ ಬದುಕಾಕ ನಾವು ಇಚ್ಛೆ ಪಡೋದಿಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ದಿವಸ ಆ ಯಮಕನಮರಡಿ ಮತ್ತು ಅರಭಾವಿ ಮತ್ತು ಗೋಕಾಕದವ್ರು ಇವತ್ತು ದಿವಸ ಆ ಸಂಸ್ಕೃತಿ ಅವರು, ಅವ್ರ ಮನುಷ್ಯರಿಲ್ಲ, ಅವ್ರ ದೆವ್ವಗಳು. ಯಾಕಂದ್ರೆ ಅವ್ರಿಗೆ ಒಟ್ಟು ಹಣ ಬೇಕು, ರೊಕ್ಕ ಬೇಕು. ಸಂಘ ಸಂಸ್ಥಾ ಮುರಿದು ಮುಚ್ಚಾದ್ರೂ ಅದು ಖುಲ್ಲಾ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ದಿವಸ ನಿಮ್ಮ ಪವಣರ ಸಂಬಂಧಿಕರು ಇರ್ಬೋದು, ಮೂಡ್ಲಿಗೆ ತಾಲೂಕ ಇರ್ಬೋದು, ಗೋಕಾಕ್ ತಾಲೂಕ ಇರ್ಬೋದು, ಇವತ್ತು ದಿವಸ ಯಮಕನಮರಡಿ ಮತಕ್ಷೇತ್ರ ಆಗಿರ್ಬೋದು, ಅವ್ರು ಕೇಳಿ ಅವ್ರ ಪರಿಸ್ಥಿತಿ ಏನೇನದ. ಯಾಕಂದ್ರೆ ಇವತ್ತು ಸಂಜೆ ಮುಂದೆ ನಿಮ್ಮ ಮನ್ಯಾಗ ಉತ್ತಾರ ನಿಮ್ಮ ಹೆಸರು ಇರ್ತೈತಿ, ಮುಂಜಾನೆ ಕೂಡ ಅವ್ರ ಹೆಸರಾಗಿರ್ತೈತಿ. ಹೊಲ ನಿಮ್ಮದು ಇವತ್ತು ದಿವಸ ನಿಮ್ಮ ಹೊಲ ನೀವು ಬೆಳೆದು ಬಂದಿರ್ತಿ, ಒಂದ್ ತಿಂಗಳು ಎರಡು ತಿಂಗಳು ಬಿಡ್ಬೋದು ಕೆತ್ತಾಕ ಹೋಗ್ತಾ. ಇವೆಲ್ಲ ನೀವು ನೋಡಿದ್ರಿ ಕಣ್ಲೆ. ಯಾಕಂದ್ರೆ ನಾ ಏನು ಹೇಳ ಹೆಚ್ಚು ಮಾತಾಡುವಂತ ಅವಶ್ಯಕತೆ ಇಲ್ಲ. ದಿನನಿತ್ಯ ನೀವು ಈ ಭಾಗದ ಈ ಸೀಮೆ ಅವ್ರ ಸಮೀಪದವ್ರು, ನೀವು ಅಗದಿ ಸಮೀಪದವ್ರು. ಈಗ ಹೇಳ್ರು, ನಾವ ಪುಕಟ್ ತುಂಬಿ ತೆಗಿತೀವಿ. ಹಡದಪ್ಪ, ನಿಮ್ಮ ತಾಲೂಕು ಎರಡೂ ತಾಲೂಕಿನ್ಯಾಗ ಮೂವತ್ ಮೂವತ್ತೈದು ಸೊಸೈಟಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲಿದ್ದು ನಾನು ತುಂಬಿ ತೆಗಿಯಾಕತ್ತ.
ಈ ಸಲ ಪಾಪ, ಈ ಸಲ ಪಾಮಲ್ದಿನವ್ರು ಬಂದ್ರು. ಪಾಮಲ್ದಿನವ್ರು ಮತ್ತೆ ಬರೋಂಗ್ ಬಂದ್ರು, ಎಲ್ಲರೂ ಕೊಣ್ಣೂರ ಪೊನ್ನೂರ ಎಲ್ಲ ಬರೋರು, ವರ್ಷ ಏನ್ ಬರೋರು ಬಂದ್ರು ಅವ್ರು. ಇಲ್ಲಪ್ಪ ನಾ ಈಗ ಅಧ್ಯಕ್ಷ ಇಲ್ಲ, ಜಿ ಎಂ ಕೇಳಿ ಮಾಡಿ ಹೇಳ್ತಾನೆ. ಜಿ ಎಮ್ಗೆ ಫೋನ್ ಮಾಡಿ ಮತ್ತೆ ಇಲ್ಲಪ್ಪ, ಮತ್ತೆ ಪ್ರತಿ ಸಲ ಮೂವತ್ತು ಮೂವತ್ತೈದು ಸೊಸೈಟಿ ತುಂಬ್ತೀವಿ, ಮತ್ತೆ ಆ ಪ್ರಕಾರ ಇದು ಸಲ ತುಂಬ್ತನು, ಮತ್ತೆ ಅದನ್ನ ಸರಿ ಮಾಡಿ ಕೊಡ್ತಾರಪ್ಪ ಕೇಳಿನ. ಒಂದು ಹತ್ತು ಮಿನಿಟ್ ಟೈಮ್ ಕೊಡ್ರೆ ವಿಚಾರ ಮಾಡಿ ಹೇಳ್ತಾನ. ತಿರುಗಿ ನಮ್ಮ ಕಳ ಒಂದು ಫೋನ್ ಮಾಡಿದ, ಅಣ್ಣಾರಿಗೆ ತುಂಬಬೇಡ, ಯಾಕೆ ಹಾಕಿ ಇಲ್ಲ, ಅದಕ್ಕೊಮ್ಮೆ ಬೇರೆ ಅಧಿಕಾರಿ ನಿಮಿಷ ಇಡೀ ಜಿಲ್ಲಾ ಎಲ್ಲ ತುಂಬಿ ತೆಗಿ ಸಲುವಾಗಿ ಮೂರು ಪರ್ಸೆಂಟ್ ಒಬ್ಬನ ಅಧಿಕಾರಿನೇ ಬೇರೆ ನಿಲ್ಲಿಸ್ಯಾರ ಅಂತ ಹೇಳಿ ಒಬ್ಬ ನಿಮಿಷ ಬಿಟ್ಟಿದ. ಅದಕ್ಕೂ ಒಬ್ಬ ಡಿ ಜಿ ಎಮ್, ಅದಕ್ಕೂ ಒಬ್ಬ ಡಿ ಜಿ ಎಂ ನಿಮಿಷ ಅಂದ್ರು. ಅಂದ ಕೂಡ ನಾ ಎಣ್ಣೆ ಹಂಗಾರ ತುಂಬ ಪಾಮದಿನವ್ರಿಗೆ ಹೇಳಿನ, ನಂಗೇನು ತುಂಬಕ್ಕಾಗೋದಿಲ್ಲ. ಅವಾಗ ಪಾಪ ಅವರೆಲ್ಲರೂ ಕೂಡಿ ಹೋಗಿ ಬರ್ಸಾ ಬೈಡ್ ಸಾವುಕಾರ ತುಂಬಿ ತೆಗಿತಿದ್ರಿ, ಮತ್ತು ನಮ್ಮ ಈಗ ಸಲನು ಅನುಕೂಲ ಮಾಡಿಕೊಡ್ರಿ, ನಾವು ತುಂಬಿ ತಕ್ಕೋತೀವಿ ಅಲ್ಲಿಂದ. ಇಲ್ಲ, ನಮ್ಮ ಕಡೆನೇ ಒಯ್ಬೇಕು, ನಮ್ಮ ಕಡೆನೇ ಒಯ್ಬೇಕು, ನಾವ ತುಂಬಿ ತೆಗಿಯವ್ರು ಅಲ್ರಿ, ರೊಕ್ಕ ಭಾಳ ಆಗ್ತೈತಿ ಮೂರು ಪರ್ಸೆಂಟ್, ಇನ್ನೊಮ್ಮೆ ಮಾತಾಡ್ರೆ ಐದು ಪರ್ಸೆಂಟ್. ಅಂದ್ರೆ ಇಂಥ ಮಂದಿ ತಡಿದ ಹೆಂಗ? ಇವತ್ತು ಬಹುಶಃ ಈ ಒಂದು ಪಿ ಕೆ ಪಿ ಎಸ್ ಒಂದಾನೊಂದು ಕಾಲದಾಗ ಬಂದಾಗುವ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಇವತ್ತು ದಿವಸ ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಪಿ ಕೆ ಪಿ ಎಸ್ ನಲ್ಲಿ ನಿಮ್ಗೆ ಗುಡಿಸ್ದು ಪಿ ಕೆ ಪಿ ಎಸ್ ಒಂದು ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಟ್ಟು ಕುಡಸ್, ಶಿರಡಾಣ್, ಜಂಗಟ್ಯಾಳ್, ಕೊಟಬಾಗಿ ಹಿಡಿದು ಸರ್ ಸರ್ ಒಂದು ಎರಡು ಸಾವಿರ ಮೇಲ್ಪಟ್ಟು ಜನರಿಗೆ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಪತ್ತು ಕೊಟ್ಟಿದೀವಿ. ಅದನ್ನ ಹತ್ತೊಂಬತ್ ನೂರ ತೊಂಬತ್ತಾರನೇ ಇಸ್ವಿಯಿಂದ ತುಂಬಿ ತಕ್ಕೋತ ಬರಾಕತ್ತನು, ಇವತ್ತು ತುಂಬಿ ತೆಗಿಯಾಕತ್ತನು. ನಾ ಸತ್ತ ನಂತರ ನನ್ನ ಮಕ್ಕಳು ತುಂಬಿ ತೆಗಿತಾರೋ ಅನ್ನೋದನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡಕತ್ತಾನ. ನಾವು ಅಧಿಕಾರದಾಗ ಇರಬಹುದು, ಅಧಿಕಾರದಾಗ ಇರಲೇ ಇರಬಹುದು. ನಾ ಎಂ ಪಿ ಆಗಿ ಬಿದ್ದನಿಲ್ಲ, ಎಂ ಪಿ ಎಲೆಕ್ಷನ್ ಬಿದ್ದನಿಲ್ಲ, ನಿಲ್ಲಿಸಿದ ನಿಮ್ಮದ. ಈ ಡಿ ಸಿ ಬ್ಯಾಂಕ್ ಮಾಡಿ ನಾ ಬಿಟ್ಟು ಬಂದನಿಲ್ಲ, ನಿಲ್ಲಿಸಿದ ನಿಮ್ಮದ. ಇವತ್ತು ನಮ್ಮ ಅಣ್ಣಿಲ್ಲ, ನಿಮ್ಮ ನಿಲ್ಲಿಸಿದನು. ಮೊದಲ ನನಗೆ ನೀವು ಮುಖ್ಯ, ನೀವು ಆದ ನಂತರ ನನ್ನ ಹೆಂಡತಿ ಮಕ್ಕಳ ಸ್ವಸ್ಥರ ಮೊಮ್ಮಕ್ಕಳನ್ನು ಮಾತ್ರ ಮೊದಲು ಹೇಳ್ತೇನೆ. ನನ್ನ ಮ್ಯಾಗ ಇವತ್ತು ನಮ್ಮ ಅಣ್ಣಗೆ ಅದನ್ನೇ ಹೇಳ್ತೀನಿ, ನಿನ್ನ ನಂಬ್ಕೊಂಡು ಬಹಳ ಮಂದಿ ಬದುಕಿದಾರೋ, ನೀ ಆ ಲಕ್ಷ ಪ್ರಕೃತಿ ಕಡೆ ಲಕ್ಷ ಕೊಡತ್ ಹೇಳ್ತೀನಿ ನಾವು. ನಿನ್ನ ನಂಬ್ಕೊಂಡು ಬಹಳ ಜನ ಬದುಕಿದಾರ, ನಿನಗೇನ್ರ ಆದ್ರ ಪಟಕನ ಸುದ್ದಿ ಗೊತ್ತಾದ್ರ ಒಬ್ಬರ ನಿಂತ್ ಕುತ್ತಲ್ಲೇ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಹಂಗ ಮಾಡು ಮಾಡು ಮನುಷ್ಯನ ಪ್ರಕೃತಿ ಕಡೆ ಸಾ ಲಕ್ಷ ಕೊಡಪ್ಪ ಅಂತ ಹೇಳ್ತೀನಿ. ಕೇಳಿದ್ರಿಗಿಲ್ಲ ರಮ್ಯಾನಾಯ ರಾಜನಂಗ ಹುಟ್ಟಿದನು, ರಾಜನಂಗ ಮೆರ್ದನು, ರಾಜನಾಗ ಸಾಯವ. ನೀ ಒಟ್ಟು ನನಗೇನು ಹೇಳ್ಬೇಡ, ಮತ್ ನಾ ಸಾತ್ ಮುಗ್ದು ಮುಂದೆ ಎದಿಲ್ಲ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಏನಾತಂದ್ರ ಹೇಳಿ ನಾವು ಕೇಳಂಗಿಲ್ಲ, ಯಾರು ಕೇಳಂಗಿಲ್ಲ, ಎಲ್ಲ ಜವಾಬ್ದಾರಿ ನನ್ನ ಮ್ಯಾಗ ಬೀಳೋದ್ರ ಮುಖಾಂತರ. ಒಟ್ಟು ಇವತ್ತು ದಿವಸ ನಾ ಆರೋಗ್ಯ ಯಾಕ ಈಗ ನಾ ಮುಂಜಾನೆ ವಾಕಿಂಗ್ ಹೋಗ್ಕನು, ಹಣ್ಣ ತಿಂದು ಬಂದನೀಗ ಒಂದೂವರೆ ಎರಡೂವರೆ ಎರಡೂವರೆ ಮೂರು ಸವಾರ ಒಂದು ಎರಡು ರೊಟ್ಟಿ ತಿಂತನು, ಮತ್ತೆ ಸಂಜೆ ಮುಂದೆ ಅನ್ನ ಉಂತನು, ಏನನು ನಾ ಎರಡು ದಿವಸ. ಯಾಕಂದ್ರೆ ನನ್ನ ಮ್ಯಾಗ ಬದುಕಿದ ಮಂದಿ ಭಾಳ ಐತಿ.
ಈ ಪಾಟ್ನ ರಮೇಶ್ ಕತ್ತಿ ಸತ್ತು ಅಂದ್ರೆ ನೀವು ಕೂತಲ್ಲಿದ್ದು ಹೇಳುದಿಲ್ಲ ನೀವು. ಯಾಕಂದ್ರೆ ಏನಾಗ್ತೈತಿ, ಸ- ಕೆಲವೊಂದು ವಿಷಯಗಳ ಅವು ಅಲ್ಲೇ ಮುಗಿಬೇಕಾಕೈತಿ, ದೇವ್ರ ಕಡೆಯಾಗ ಪೂಜೆ ಇಲ್ದಂಗ ಆಕೈತಿ. ಅದ್ರ ಸಲುವಾಗಿ ನಮ್ಮ ಅಣ್ಣಗೂ ಭಾಳ ಹೇಳಿ, ಅದಕ್ಕೆ ದಯಮಾಡಿ ಈಗೇನ್ ನಾಟಕ ಕಂಪ್ನಿ ಅದು, ಇವ್ರು ಬಂದು ಎಲೆಕ್ಷನ್ ಟೈಮ್ದಾಗ ಇದು ಹೇಳೋದು ಹೋಗೋದು ಮಾಡೋದು. ಮೊದಲ ನಿಮ್ಮ ಪಾವಣೆರ್ದಾರ ನನ್ನ ಬಾಯಲ್ಲಿ ಕೇಳಬೇಡ್ರಿ, ನಿಮ್ಮ ಪಾವಣೆರ್ ಫೋನ್ ಹಚ್ರಿ, ನಿಮ್ಮ ತುಂಬಿ ತೆಗಿಯಾಕಲ್ಲಿ ಏನ್ ರೇಟ್ ಐತಿ ಕೇಳ್ರಿ. ಅದಪ್ಪ ಹೇಳೇ ಹೋಗ್ತಾರ, ಆದ್ರ ಅವ್ರು ಕರ್ತಿದಾಗ ತರುದಿಲ್ಲ. ಏನ ಇಂಥ ಮಾಡ್ಸಲ್ಲ ಹೇಳಿದಾರಲ್ಲ. ಹಾ, ಅದ ಸುಳ್ಳ ನಮ್ಮನ್ನ ಕೇಳ್ರೆ ನಮ್ಮನ್ನ ಕೇಳ್ರೆ ನಾವು ಸುಳ್ಳು ಹೇಳ್ದಂಗ ಆಕತಿ. ನೀವು ಫೋನ್ ಹಚ್ಚಿ ಕೇಳ್ರಿ, ನಿಮ್ಮ ಪಾವಣೆರ್ ಹೇಳ್ತಾರಲ್ಲ. ಹಾ, ಮುಂದಿನ ಶನಿವಾರ ಮಂಗಳವಾರ ಕೊಂಡಿರ್ತಾನೆ, ನೆಟ್ಟಗೆ ಬಂದು ಭೇಟಿ ಆಗ್ತೀರಿ, ನಿಮ್ ದಗದ ಮುಗಿಸ್ಕೊಂಡು ಹೋಗ್ತೀರಿ. ಅಲ್ಲಿ ಹೋಗ್ಬೇಕಾದ್ರೆ ಏಳು ಸಮುದ್ರ ದಾಟಬೇಕು, ಏಳು ಮಂದಿ ಪಿ ಎಗಳಿಗೆ ರೊಕ್ಕ ಕೊಡ್ಬೇಕು. ಆಮ್ಯಾಲ ತಾವು ಹೋಗಿ ಹೇಳ್ತಾ ಹಂಗಾಗೋದು, ನೀವು ಹೋಗಿ ಅಡ್ವಾನ್ಸ್ ಏನ್ ಹೇಳ್ತಾ ಹಂಗಾಗೋದು.